ಮಾತ್ರ ಇದುವರೆಗೂ ಒಂದೇ ಒಂದ್ ಮಾತು ಕೇಳಿಲ್ಲ ಬ್ರೋ ಅವನು.
ಹ್ಮ್.
ಒಂದು ಸರಿ ಮಾತ್ರ ಒಂಥರ ರಫ್ ಆಗಿ ಮಾತಾಡ್ದ ಅಂತ ಹೇಳ್ಬಿಟ್ಟು ನಾನು ಅವನ ಹತ್ರ ಮಾತಾಡ್ದೆ ಬ್ರೋ.
ಹ್ಮ್.
ಏನು ಎಲ್ಲ ತಪ್ಪು ನಂದೇ ಅನ್ಕೊಂಡ್ಬಿಟ್ಟಿದ್ಯಾ ನೀನು ಅಂತ ಹೇಳ್ದೆ ನಾನು.
ಹ್ಮ್.
ನನ್ನ ಹೆಂಡತಿ ಹತ್ರ ನೀನ್ ಮಾತಾಡಕ್ ನೀನ್ ಯಾರು ಅಂತ ಕೇಳ್ದ. ನಾನು ಅವ್ನು ಡೈರೆಕ್ಟ್ ಆಗಿ ಹೇಳ್ಬಿಟ್ಟೆ, ನಿನ್ಗೆ ಹೆಂಡತಿ ಆಗಿರ್ಬೋದು, ನನ್ಗೂ ಹೆಂಡ್ತಿನೇ, ನನ್ನ ಹತ್ರ ಮಲ್ಕೊಂಡಿದ್ದಲ್ಲ, ನನ್ನ ಹತ್ರ ತಾಲಿ ಕಟ್ಸ್ಕೊಂಡಿದ್ದಲ್ಲ, ನಿನ್ಗೆ ಗೊತ್ತಾ ಅಂತ ಹೇಳ್ದೆ.
ಹ್ಮ್. ಹ್ಮ್.
ಪ್ರೂಫ್ ಏನಿದೆ ಬಾ ನೋಡ್ತೀನಿ ಬಾ, ಪ್ರೂಫ್ ನಿಂಗೆ ಏನ್ ಬೇಕು ಪ್ರೂಫ್ ಅಂತ ಹೇಳ್ದೆ.
ಹ್ಮ್.
ಅವನ ಹತ್ರ ನನ್ನ ಜೊತೆ ಮಲ್ಕೊಂಡ್ರೆ ಪ್ರೂಫ್ ಬೇಕಾ ನಿನ್ಗೆ, ಇಲ್ಲ ನನ್ನ ಹತ್ರ ತಾಲಿ ಕಟ್ಸ್ಕೊಂಡ್ರೆ ಪ್ರೂಫ್ ಬೇಕಾ ನಿನ್ಗೆ, ಎಲ್ಲ ಪ್ರೂಫ್ ನನ್ನ ಹತ್ರ ಇದೆ ಬಾ ನಾನು ನೋಡ್ತೀನಿ ಅಂತ ಅವತ್ತು ಕಟ್ ಮಾಡ್ದನ್ ಬ್ರೋ ನನ್ನ ಹತ್ರ ಅವನು.
ಹ್ಮ್. ಹ್ಮ್.
ಇವತ್ತರೆಗೂ ನನ್ನ ಹತ್ರ ಮಾತಾಡೇ ಇಲ್ಲ ಬ್ರೋ.
ಓಕೆ.
ಹ್ಮ್.
ಬಟ್ ಅವನಿಗೂ ಗೊತ್ತಾಗಿದೆ ಇರೋ ಎಲ್ಲ ಹುಡುಗಿ ಹುಡುಗಿ ಕಡೆದೇ ತಪ್ಪಿದ್ರೆ ಇನ್ನು ಹುಡುಗನ ಕಡೆ ಏನ್ ಮಾಡಕ್ಕಾಗುತ್ತೆ ಅಂತ.
ನಾನ್ ಹಿಂಗೆ ಅನ್ಬಿಟ್ಟೆ ಬ್ರೋ, ನಿನ್ನ ಕೈಯಲ್ಲಿ ನಾನು ಏನು ಮಾಡ್ಕೊಳಕ್ಕಾಗುತ್ತಾ ಮಾಡ್ಕೋ, ನನ್ನ ಮೇಲೆ ಒಂದೇ ಒಂದ್ ಏಟ್ ಇಕ್ಬಿಟ್ಟು ನೀನು ಸೈಲೆಂಟ್ ಆಗಿ ಇದ್ಬಿಟ್ಟು ಅನ್ಕೋ, ನಿನ್ ನಿನ್ ಫ್ಯಾಮಿಲಿ ಯಾರನ್ನೂ ಬಿಡಲ್ಲ ನಾನು.
ಹ್ಮ್. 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 ಹ್ಮ್.
ಒಬ್ಬೊಬ್ರನ್ನ ಒಬ್ಬೊಬ್ಬರನ್ನ ಸಾಯಿಸ್ಕೊಂಡ್ ಬಂದ್ಬಿಡ್ತೀನಿ, ಬೇಕಾ ನಾನು ಲೈಫ್ ಲಾಂಗ್ ಜೈಲಲ್ಲಿ ಕುತ್ಕೊಂಡ್ರು ಪರವಾಗಿಲ್ಲ, ಇವಳನ್ನು ಬಿಡಲ್ಲ, ಇವಳನ್ನು ಸಾಯಿಸ್ಬಿಡ್ತೀನಿ ನಾನು ಬ್ರೋ.
ಹ್ಮ್. ಹ್ಮ್.
ಬೆಳಿಗ್ಗೆ ಕೂಡ ಒಂದ್ ಮಾತಂದೆ ಬ್ರೋ ಅವಳಿಗೆ, ನನ್ನ ಹತ್ರ ಇಷ್ಟು ಕ್ಲೋಸ್ ಆಗ್ತಿದೆ ತಿರ್ಗಾ ತಿರ್ಗಾ ನೀನು, ನನಗೇನೋ ಒಂದು ಪ್ರಾಬ್ಲಮ್, ನಾನು ಸತ್ತೋದ್ರೆ ಅದ ಕಾರಣ ನೀನ್ ಹೇಳಿ ಅಂತ ಹೇಳ್ಬಿಟ್ಟೆ.
ಹ್ಮ್. ಹ್ಮ್. ಹ್ಮ್.
ಹ್ಞೂ, ನೀನ್ ಸತ್ತೋದ್ರೆ ನಾನೇ ಕಾರಣ ಅಂತಲ್ಲ ಬ್ರೋ ಅವಳೆ.
ಹ್ಮ್.
ಹ್ಮ್.
ಬಟ್ ಆದ್ರೂ ನೀವೇ ಬೇಕು, ಅದು ಡೈವರ್ಸ್ ಕೊಡು ಅಂದ್ರೆ ಕೊಡಲ್ಲ.
ಹ್ಮ್ ಕೊಡ್ತಾ ಇವಾಗ ಅವಳು ಕೊಡಕ್ ರೆಡಿ ಆಗಿದ್ದಾಳೆ ಬ್ರೋ.
ಹ್ಮ್.
ಅವ್ಳು ಕೊಟ್ಬಿಡ್ತೀನಿ ಅಂತ ನನ್ನ ಹತ್ರ ಎಷ್ಟೋ ಸರಿ ಹೇಳಿದಾಳೆ ಬ್ರೋ.
ಹ್ಮ್.
ಮೊನ್ನೆ ಬರ್ಡೇ ಆಗಿ ನಿನ್ನೆ ಹಾ ನಿನ್ನೆ ಈವ್ನಿಂಗ್ ಕೂಡ ಹೇಳಿದ್ಲು ಬ್ರೋ ನನ್ನ ಹತ್ರ, ಮಾ ಡೈವರ್ಸ್ ಕೊಟ್ಬಿಡ್ಬೇಕು ಅನ್ಕೊಂಡಿದೀನಿ ಅಂತ.
ಹ್ಮ್.
ಕೊಟ್ಬಿಡ್ ಮನೆ ಅಂತ ಹೇಳ್ದೆ.
ಹ್ಮ್.
ನಮ್ಮ ಅಮ್ಮನೇ ಅಮ್ಮ ನಾನು ಎಲ್ಲೂ ಬಿಡಲ್ಲ ಅಂತಲೆ, ಡೈವರ್ಸ್ ಹೆಂಗ್ ಮಾಡ್ಕೊಡ್, ನನ್ ಡೈವರ್ಸ್ ಕೊಟ್ರೆ ನಾನು ಸತ್ತೋಗ್ಬಿಡ್ತೀನಿ ಅಂತಲೆ, ಏನೋ ಮಾಡ್ಕೊಂಡು ಸತ್ತೋಗ್ಬಿಡ್ತೀನಿ.
ಹ್ಮ್. ಹ್ಮ್.
ಮೊನ್ನೆ ಯಾವಾಗೋ ಹಿಂಗೆ ಮಾತಾಡ್ತಾ ಮಾತಾಡ್ತಾ ಇಲ್ಲ ಡೈವರ್ಸ್ ಕೊಟ್ಬಿಡ್ತೀನಿ ಅಂತ ಕೂತ್ಕೊಂಡ್ಬಿಟ್ಟಿದ್ಲಂತೆ ಬ್ರೋ. ಹಠ ಮಾಡ್ಬಿಟ್ಟು ಅವ್ರ ಫ್ಯಾಮಿಲಿ ಎಲ್ಲ ಕರ್ಸ್ಬಿಟ್ಟು.
ಹ್ಮ್.
ಅವ್ರಪ್ಪ ಅವ್ರಪ್ಪ ಏನು ಮಾತಾಡಿಲ್ಲ ಅಂತೆ. ಅವ್ರಮ್ಮ ಆ, ತೋಟಕ್ಕೆ ಹಾಕೋ ಮದ್ದಿರುತ್ತೆ ನೋಡಿ ಬ್ರೋ, ಆ ಮದ್ದು ಎತ್ಕೊಂಡ್ಬಿಟ್ಟಿದ್ದಾಳಂತೆ, ಕುಡ್ದ್ಬಿಟ್ಟು ಸತ್ತೋಗ್ಬಿಡ್ತೀನಿ ಡೈವರ್ಸ್ ಕೊಟ್ರೆ.
ಹ್ಮ್. ಹ್ಮ್.
ಅವಳು ಅದಕ್ಕೆ ಭಯ ಪಟ್ಬಿಟ್ಟಿದ್ದಾಳೆ.
ಒಂದ್ಸತಿ ಕೊಡಕ್ ಹೇಳಿ.
ಹ್ಮ್.
ಒಂದ್ಸತಿ ಕೊಟ್ ಕೊಟ್ರೆ ಗೊತ್ತಾಗುತ್ತಲ್ಲ ಕುಡಿತಾಳ ಇಲ್ವಾ ಅಂತ ಅವರಮ್ಮ.
<laughs>
ನಿಜಾನೇ ಅಲ್ವಾ?
ನಿಜಾನೇ ಬ್ರೋ, ನಾನು ಹಂಗೂ ಹೇಳ್ಬಿಟ್ಟಿದ್ದೆ ಬ್ರೋ, ನೀನ್ ಹೂವನ್ನು ಊಟದಲ್ಲಿ ವಿಷ ಹಾಕ್ಬಿಟ್ಟು ಎಲ್ಲಾನು ಸಾಯಿಸ್ಕೊಂಬಿಡು ನಾನು ಬೇಕಂದ್ರೆ.
ಹ್ಮ್. ಹ್ಮ್. ಬೇಡ ಬೇಡ ಅಂತ ಕರ್ಮ ನಿಮ್ಗೆ ಎಂತಕ್ಕೆ.
ಬ್ರೋ ಸತ್ಯ ಬ್ರೋ, ಅವ್ರ ಅಮ್ಮ ನಾನೆಲ್ಲ ಹಂಗ ಹಿಂಗೆಲ್ಲ ಕೇಳಿದಲ್ಲ ಗೊತ್ತಾ ಬ್ರೋ.
ಹ್ಮ್.
ನಾನೆಲ್ಲ ಹೆವಿಯಾಗಿ ಬೈದ್ ಬಿಟ್ಟಿದ್ದೀನಿ ಅನ್ಕೋ ಬ್ರೋ ಅವ್ರ ಅಮ್ಮನ, ಏ ಇಕ್ಕೆ ನಿಮ್ಮ ಅಮ್ಮನ ಫೋನ್ ಇಕ್ಕೆ ಫಸ್ಟ್ ಅಂತೆಲ್ಲ ಕೇಳ್ಬಿಟ್ಟಿದೀನಿ.
ಹ್ಮ್.
ಹ್ಮ್. ಏನು ನಿನ್ ಕ- ನನ್ನ ಮಗಳ ಹತ್ರ ಸವಾಸ ನೀನು ಹಂಗ ಹಿಂಗಂತ ನನ್ ಒಂಥರ ಬ್ಯಾಡ್ ಬ್ಯಾಡಾಗಿ ಮಾತಾಡ್ ಮಾತಾಡ್ ಬ್ರೋ.
ಹ್ಮ್.
ನನ್ಗೆ ನಮ್ಮ ಮನೇಲಿ ನಾನು ಒಂದ್ ಮಾತು ಅನ್ಬಿಟ್ರೆ ನಾನು ಸಹಿಸ್ಕೊಳಲ್ಲ ಬ್ರೋ.
ಹ್ಮ್.
ಅಂತ ಯಾವಲೋ ಒಬ್ಬ ನಾನು ಅನ್ಬಿಟ್ರೆ ನಾನು ಸಹಿಸ್ಕೊಳಕ್ಕಾಗುತ್ತಾ? ಒಂದು ಮಾತು ನಮ್ಮ ಮನೇಲಿ ನನ್ನ ಒಂದೇಟು ಹೊಡೆಯಲ್ಲ ಬ್ರೋ. ಚಿಕ್ಕವನಿಂದ ನನ್ ಬುದ್ಧಿ ಬಂದಾಗಿಂದ ನಮ್ಮ ಮನೇಲಿ ನಾನು ಮುಟ್ಟು ಕೂಡ ಮುಟ್ಟಿಲ್ಲ ಬ್ರೋ ಇದುವರೆಗೂ.
ಹ್ಮ್.
ನನ್ಗೆ ಇಷ್ಟ ಬಂದ ನಾನು ಇದ್ದೀನಿ. ಅಂತಂದ್ರೆ ನಮ್ಮನ್ನ ಯಾವ ಹತ್ರ ಹೋಗೋ ಬರ ಅನ್ಕೊ ಅಂತ ನನ್ನ ಮಗನಿಂದ ನನ್ನ ಮಗನ ಅನ್ಸ್ಕೊಂಡ್ರೆ ನನ್ ನನ್ ತಡ್ಕೊಳಕ್ ಆಗುತ್ತಾ ಬ್ರೋ?
ಹ್ಮ್.
ಅದಕ್ಕೆ ನಾನು ಹಿಂಗೆ ಅನ್ಬಿಟ್ಟೆ ಬ್ರೋ, ಇಷ್ಟು ದಿನ ಒಂದು ತಾಯಿ ತರ ಸ್ಥಾನ ಕೊಟ್ಟಿದ್ದೆ ನಿನ್ಗೆ, ಆ ಸ್ಥಾನ ನೀನು ಉಳ್ಸ್ಕೊಳಕ್ ಆಗಿಲ್ಲ.
ಹ್ಮ್. ಹ್ಮ್.
ನಿಮ್ಮ ಅಮ್ಮನ್ ಫಸ್ಟ್ ಫೋನಿಗೆ ನನ್ನ ಹತ್ರ ಕೆಟ್ಟ ಕೆಟ್ಟ ಮಾತು ಅನ್ಸ್ಕೊಂತೆ ನೀನು.
ಹ್ಮ್.
ನನ್ನ ಹುಡ್ಕೊಂಡೆಲ್ಲ ಬಂದಿದ್ರು ಬ್ರೋ ನಮ್ಮ ಏರಿಯಾಗ ಅವ್ರು ನನ್ನ ಓಡ್ಸಕ್ಕೆ.
ಅವರಾ?
ಹ್ಮ್.
ಹ್ಮ್.
ನಾನು ಹಿಂಗೆ ಅನ್ಬಿಟ್ಟೆ, ನನ್ ಮುಟ್ಬಿಟ್ಟು ಹೋಗ್ಬಿಡ್ರಿ ನೀವು ನೋಡೋಣ, ನನಗ್ ಮುಟ್ಬಿಟ್ಟು ನೀವು ಬಂಗಾರಪೇಟೆ ತಟ್ಬಿಟ್ರೆ ನಮ್ಮ ನೀವೇನ್ ಹೇಳ್ದಂಗ್ ಸರಿನಾ ಅಂತ ಹೇಳ್ಬಿಟ್ಟೆ.
ಹ್ಮ್.
ನಾನು ಅವ್ರ ಅಮ್ಮಗೆ ಡೈರೆಕ್ಟ್ ಆಗಿ ಹೇಳ್ದೆ ಬ್ರೋ, ನನ್ ನನ್ನ ನೀವು ಎಷ್ಟೇ ಜನ ಕರ್ಸಿ ನನ್ನ ನನ್ನ ಒಂದೇ ಓಡಿಸ್ಬಿಟ್ಟು
ಹ್ಮ್.
ಓಡಿಸ್ಬಿಟ್ಟು ನೀವು ಪಾಡ್ ನೀವು ಹೋಗ್ಬಿಟ್ರೆ ನಿನ್ನ ಮಗಳು ನಾನು ಮರ್ತು ಬಿಡ್ತೀನಿ ಬೇಕಂದ್ರೆ, ನನ್ನ ಲೈಫಲ್ಲಿ ನಿಮ್ಮ ಮಗಳು ನಿನ್ನ ಮಗಳು ನಾನು ಒಂದ್ ಕಾಲ್ ಮಾಡಲ್ಲ, ಮೆಸೇಜ್ ಮಾಡಲ್ಲ ಅಂತ ಹೇಳ್ಬಿಟ್ಟಿದ್ದೆ ಬ್ರೋ.
ಹ್ಮ್.
ನನ್ನ ಓಡಿಸ್ಬೇಕು ಅಂತೆಲ್ಲ ಬಂದಿದ್ರು ಬ್ರೋ. ಅವ್ರ ಹತ್ರ ಒಂದ್ ಹದಿನೈದು ಇಪ್ಪತ್ತು ಜನ ಬಂದಿದ್ರು.
ಹ್ಮ್.
ನಾವ್ ಏರಿಯಾದಲ್ಲೆಲ್ಲ ನಮ್ಮ ನಾವು ಒಂದ್ ಐವತ್ತು ಜನ ಇದ್ರು ನಾವು ವಾಲಿಬಾಲ್ ಗ್ರೌಂಡ್ ಅಲ್ಲಿ.
ಹ್ಮ್.
ನಮ್ಮನ್ ಬಂದು ಯಾರು ಯಶವಂತ್ ಅಂತ, ನಾನೇ ಯಶವಂತ, ನಾನ್- ನಾನೇ ಡೈರೆಕ್ಟ್ ಆಗಿ ಹೋದೆ ಬ್ರೋ.
ಹ್ಮ್.
ಹೋಗಿ ಮಾತಾಡುವಾಗ ಏನ್ ನಿಂದು ಹಿಂಗೆಲ್ಲ ಮಾತಾಡ, ನನಗೆ ಒಬ್ಬನ ಗೊಲ್ಪಟ್ಟ ಇಟ್ಕೊಂಡ ಬ್ರೋ ಹೊಡ್ಯಕ್ಕಂತ.
ಹ್ಮ್. ಹ್ಮ್.
ನಮ್ಮ ಅಣ್ಣ ಅವನ್ನ ಹೊಡೆದ್ಬಿಟ್ಟ ಫಸ್ಟೇ.
ಹ್ಮ್.
ನನ್ನ ಗೊಲ್ಪಟ್ಟ ಇಟ್ಕೊಂಡಿದ ತಕ್ಷಣ ನಮ್ಮ ಅಣ್ಣ ಹೋಗ್ ಬಂದಿದ್ದೆ ಹೊಡೆದ್ಬಿಟ್ಟ ಅವನ್ನ.
ಹ್ಮ್.
ಫಸ್ಟ್ ಕೈ ಆಯ್ತು, ನಮ್ಮನ್ನ ಏರಿಯಾಗ ಬಂದು ನಮ್ಮನ್ನ ಮುಟ್ಬಾರ್ದು ನೀನು, ಏನಿದ್ರು ಡೈರೆಕ್ಟ್ ಆಗಿ ಮಾತಾಡ್ಬಿಟ್ಟು ಹೋಗ್ಬೇಕಷ್ಟೇ, ಕೈಗೆ ಏನಾರ ಮಾಡಿದ್ರೆ ಕೈಯೇ ಮುಟ್ದಾಕ್ಬಿಡ್ತೀನಿ ನಿಮ್ಗೆ.
ಹ್ಮ್. ಹ್ಮ್. ಹ್ಮ್.
ಅವ್ರಿಗೆಲ್ಲ ಹೊಡೆದ್ ಅವ್ರ ಯಾರ ಅವ್ರ ಯಾರನ್ನ ಕರ್ಸಿದ್ರು ಅವ್ರನ್ನೆಲ್ಲ ಎಷ್ಟೋ ಸರಿ ಹೊಡೆದ್ ಕೂಡ ಕಳ್ಸ್ಬಿಟ್ಟಿದ್ರಿ ಬ್ರೋ ನಾವು.
ಹ್ಮ್.
ಹ್ಮ್. ವಾ ನನಗೆ ಫೋನ್ ಮಾಡಿದ್ದ ಬ್ರೋ ರೀಸೆಂಟ್ ಆಗಿ ಒಂದು one and half month back.
ಹ್ಮ್. Hmm.
Phone ಮಾಡ್ಬಿಟ್ಟು ಏನಪ್ಪಾ ನಿಂದು ಪ್ರಾಬ್ಲಮ್ಮು, ಹಿಂಗ್ ನಮ್ಮ ಹುಡುಗಿಗೆ ಟಾರ್ಚರ್ ಕೊಡ್ತಾ ಇದೆಯಂತೆ ಅಂತ ಹಂಗಂದ ಬ್ರೋ.
ಹ್ಮ್. ಹ್ಮ್.
ನನ್ ಮಗಳ್ದೇನೋ ಫೋಟೋ, ನಮ್ಮ ಹುಡುಗಿದೇನೋ ಫೋಟೋಸ್ ಎಲ್ಲ ಇಟ್ಕೊಂಡು ಏನೋ ಟಾರ್ಚರ್ ಕೊಡ್ತಾ ಇದೆ ಅಂತ ಹಂಗಿಂಗ್ ಅಂತ ಹೇಳ್ದ.
ಹ್ಮ್.
ಏನಿದೆ ಪ್ರೂಫ್ ನೀನ್ ಟಾರ್ಚರ್ ಕೊಡ್ತಾ ಇದೀನಿ ಅಂತ ಅಂತ ಹೇಳ್ದೆ.
ಹ್ಮ್.
ನಂದೊಬ್ಬಂದೇ ತಪ್ಪಿದೆ ಅಂತ ಮಾತಾಡ್ತೀರಲ್ಲ, ನಿಮ್ಮ ಹುಡುಗಿದೇನ್ ತಪ್ಪ ಇಲ್ವಾ? ನಮ್ಮ ಹುಡುಗಿದೇನಪ್ಪ ತಪ್ಪ ಐತೆ, ಏನಪ್ಪ ಐತೆ ಪ್ರೂಫ್ ಅಂತ ಕೇಳ್ದ ಬ್ರೋ.
ಹ್ಮ್.
ಒಂದ್ಸರಿ ಹಂಗೆ ವಾಟ್ಸ್ಆಪ್ ಬಾಣ ಒಂದ್ ಒಂದ್ ಫೋಟೋ ಸೆಂಡ್ ಮಾಡ್ತೀನಿ ನೋಡೋಣ ಅಂತ ಹೇಳ್ಬಿಟ್ಟೆ.
ಹ್ಮ್.
ಅವಳು ನನ್ ಕಿಸ್ ಮಾಡಿರೋ ಫೋಟೋ, ಕೆನ್ನೆ ಮೇಲೆ ಕಿಸ್ ಮಾಡಿದ್ಲು, ಒಂದ್ ಫೋಟೋ ಸೆಂಡ್ ಮಾಡಿದೆ ಬ್ರೋ.
ಹ್ಮ್.
ಅವತ್ತೇ ಕಟ್ ಮಾಡ್ಬಿಟ್ಟ ಬ್ರೋ ಫೋನ್ ಅವನು.
ಹ್ಮ್.
ತಿರ್ಗಾ ಇವತ್ತರ ನಂಗೆ ಕಾಲ್ ಮಾಡಿಲ್ಲ ಅವನು.
ಹ್ಮ್.
ಹ್ಮ್. ನಾನಾಗ ನಾನೇ ತಿರ್ಗಾ ರಿಟರ್ನ್ ಕಾಲ್ ಮಾಡಿದೆ, ಮಾತಾಡೋಣ ಏನೇನು ಹೇಳ್ತಾರ ನೋಡೋಣ ಅಂತ.
ಹ್ಮ್.
ನನ್ ಕಾಲೇ ನನ್ನ ನಂಬರೇ ಬ್ಲಾಕ್ ಮಾಡ್ಬಿಟ್ಟಿದ್ದ ಲಾಸ್ಟ್ ಅವನು.
ಹ್ಮ್.
ಹ್ಮ್.
ಅಂದ್ರೆ ನೀವು ರಿಲೇಶನ್ ಅಂದ್ರೆ ಯಾವ ತರ ರಿಲೇಶನ್ ನಿಮ್ದು?
ಹ್ಮ್ ನಮ್ಮ ಅಮ್ಮ ಅವ್ರಿಗೆ ರಿಲೇಷನ್ಸ್ ತರ ಬ್ರೋ ಅವರು.
ದೂರದ ಸಂಬಂಧನಾ?
ಹಾ, ದೂರ ಸಂಬಂಧ. ನಾ ಅವ್ರ ಊರಲ್ಲಿ ಬಂದು ನಮ್ಮ ಅಮ್ಮ ಅವ್ರ ಅಕ್ಕ ಕೊಟ್ಟಿದ್ದಾರೆ, ನನ್ನ ದೊಡ್ಡಮ್ಮ.
ಹ್ಮ್.
ಅವ್ರ ಪಕ್ಕ ಪಕ್ಕ ನಮ್ ದೊಡ್ಡಮ್ಮ ಅವ್ರಿಗೆ ಅವ್ರ ರಿಲೇಷನ್ಸ್. ಇವಾಗ ನಾವು ನಮ್ ದೊಡ್ಡಮ್ಮ ರಿಲೇಷನ್ಸ್, ನಮ್ ದೊಡ್ಡಮ್ಮ ಅವರು ಅವ್ರ ರಿಲೇಷನ್ಸ್.
ಓಕೆ.
ಹಂಗ ಲೆಕ್ಕದಲ್ಲಿ ನಮ್ಗೆ ದೂರದ ರಿಲೇಷನ್ಸ್ ಆಗ್ತಾರೆ ಅವರು.
ಹ್ಮ್.
ಲೆಕ್ಕದಲ್ಲಿ ಬಂದು ನಂಗೆ ಅತ್ತೆ ಮಾವ ಆಗ್ತಾರೆ.
ಹ್ಮ್ ಹ್ಮ್.
ಹ್ಮ್.
ಯಾಕಂದ್ರೆ ಗೊತ್ತಿರೋರು ಯಾರಂದ್ರೆ ಒಬ್ರು ಕಾಲ್ ಮಾಡಲ್ಲ, ಎಲ್ಲ ನಮ್ಮವ್ರ ಅಂದ್ಬಿಟ್ಟು ಸೈಲೆಂಟ್ ಆಗ್ಬಿಡ್ತಾರೆ, ಏನು ಮಾತಾಡಲ್ಲ ಅಂತ. ಗೊತ್ತಿರೋ ಇರೋ ಇದ್ರೆ ಮಾತ್ರನೇ ಒಂಥರ ಕಾಲ್ ಮಾಡಿ ಕೇಳೋಂಥದ್ದು, ಯಾಕೆ ಟಾರ್ಚರ್ ಕೊಡ್ತಾ ಇದೀಯ ಹಂಗೆ ಅಂತ.
ಹ್ಮ್.
ಗೊತ್ತಿದ್ರೆ ಯಾರು ಕಾಲ್ ಮಾಡ್ತಾರೆ? ಅವನು ಗೊತ್ತಿರೋರು ಇವ್ರಿಗೂ ಗೊತ್ತು, ಯಾರಿಗೂ ಹೇಳಕ್ಕಾಗಲ್ಲ ಅಂತ ಸೈಲೆಂಟ್ ಆಗ್ಬಿಡ್ತಾರೆ ಅಂತ ಅದಕ್ಕೆ ಕೇಳ್ದೆ.
ಅದೇ. ಬ್ರೋ ಇವಾಗ ಅವ್ರ ಫ್ಯಾಮಿಲಿ ಎಲ್ಲ ಸೈಲೆಂಟ್ ಆಗ್ಬಿಟ್ರು ಬ್ರೋ.
ಹ್ಮ್.
ನನ್ನ ಹತ್ರ ಯಾರು ಮಾತಾಡಲ್ಲ. ಅವ್ರ ತಮ್ಮ ಮಾತ್ರ ಬ್ರೋ ನನ್ನ ಹತ್ರ ಮಾತಾಡ್ತಾನೆ ಬ್ರೋ. ಮೊನ್ನೆ ಯಾವತ್ತೋ ನಮ್ಮ ಹುಡುಗರು ಏನೋ ಹುಡುಗಿ ಮೆಚ್ಚಾಡ್ತಾರೆ, ನಮ್ಮ ಹುಡುಗರೇ ಹೊಡೆದ್ ಬಿಟ್ಟಿದಾರೆ ಬ್ರೋ ಅವ್ರ ತಮ್ಮನ.
ಹ್ಮ್.
ನನಗೆ ಫಸ್ಟ್ ಫೋನ್ ಮಾಡಿದ್ದು ಅವನೇ, ನನಗೆ ಫಸ್ಟ್ ಫೋನ್ ಮಾಡಿದ್ದು ಅವನು.
ಹ್ಮ್.
ಅಣ್ಣ ಹಿಂಗೆ ಬಂದ್ ಹೊಡೆದ್ ಬಿಟ್ರು, ಯಾರೋ ಕನಕ ಅಂತೆ, ಅವ್ರ ಹುಡುಗರು ಒಂದ್ ಹದಿನೈದು ಜನ ಬಂದು ಹೊಡೆದ್ ಬಿಟ್ರು ಅಣ್ಣ ನನ್ನ ಅಂತ ಹೇಳ್ಬಿಟ್ಟ.
ಹ್ಮ್. ಹ್ಮ್. ಹ್ಮ್.
ಯಾಕೋ ಅಂತ ಹೇಳಿದ್ರೆ ಹಿಂಗೆ ಹುಡುಗಿ ಮ್ಯಾಟ್ರ್ ಅಣ್ಣ, ನನ್ನ ನಾನು ಒಂದ್ ಹುಡುಗಿ ಇಷ್ಟ ಪಡ್ತಾ ಇದ್ದೆ, ಆ ಹುಡುಗಿ ನನ್ನ ಜೊತೆ ಡಬಲ್ ಗೇಮ್ ಮಾಡ್ಬಿಟ್ಲು, ಅದಕ್ಕೆ ಅವ್ರು ಅವ್ರ ಅಣ್ಣವ್ರಂತೆ ಯಾರೋ ನನ್ನ ಹೊಡೆದ್ ಬಿಟ್ರಣ್ಣ.
ಹ್ಮ್. ಹ್ಮ್. ಹ್ಮ್.
ನಾನು ಹೋಗಿ ಅವ್ರ ಹತ್ರ ಮಾತಾಡ್ದೆ ಬ್ರೋ.
ಹ್ಮ್.
ತಿರ್ಗಾ ನನ್ಗೆ ಗೊತ್ತಿಲ್ಲ ಬ್ರೋ ಅವರು.
ಹ್ಮ್ ಹ್ಮ್
ನಾನು ಹೋಗಿ ಸೆಟಲ್ಮೆಂಟ್ ಮಾಡ್ಬಿಟ್ಟು, ಯಾರು ಅಲ್ಲ ನಾನ್ ಮದುವೆ ಮಾಡ್ಕೊಬೇಕು ಅನ್ಕೊಂಡ್ರೆ ಹುಡುಗಿ ಅವ್ರ ತಮ್ಮನೇ ನಮ್ಮ ಮಚ್ಚಗನಾಗ್ಬೇಕು ಅಂತ ನಾನು ಹೋಗಿ ಅವ್ರ ಹತ್ರ ಸಾರಿ ಕೇಳ್ಬಿಟ್ಟು ಬಿಡು ಆಗಿದ್ದಾಗೋಯ್ತು ಅಂದ್ರೆ ನನ್ನ ಫ್ರೆಂಡ್ಸೇ ಬ್ರೋ ತಿರ್ಗಾ ಅವರು.
ಹ್ಮ್. ಹ್ಮ್. ಹ್ಮ್.
ಇನ್ನ ನನ್ನ ಫ್ರೆಂಡ್ಸ್ ಅಂತ ಇವ್ರು ಗೊತ್ತಾದ್ರೆ ಇವ್ನು ಬೇಜಾರ್ ಮಾಡ್ಕೊಂಡ್ರೆ ಅಂದ್ಬಿಟ್ಟು ಯಾರೋ ಬೇರೆಯವ್ರ ತರ ಇವ್ರು ಫಸ್ಟೇ ನಾನು ಕಾಲ್ ಮಾಡ್ಬಿಟ್ಟು ನಾನು ಹಿಂಗ್ ಬರ್ತೀನಿ ಅವ್ನು ಕರ್ಕೊಂಡ್ಬಂದು ನಾನು ಸಾರಿ ಕೇಳ್ತೀನಿ ನಿಮ್ಮ ಹತ್ರ ಅಂತೆಲ್ಲ ಮಾ ಹೋಗಿ ಅವ್ರ ಹತ್ರ ಸಾರಿ ಕೇಳ್ಬಿಟ್ಟು ಆಗಿದ್ದಾಗೋಯ್ತು ಸರಿ ನಮ್ಮ ಹುಡುಗ ತಂಡಕ್ಕೆ ನೀವು ಬರ್ಬೇಡ್ರಿ, ನಿಮ್ಮ ಹುಡುಗಿ ತಂಡಕ್ಕೆ ನಾವು ಬರಲ್ಲ ಅಂತೆಲ್ಲ ಬಂದು ನಾನು ಮಾತಾಡ್ಬಿಟ್ಟು ಅವ್ನಿಗೆಲ್ಲ ಸೆಟಲ್ಮೆಂಟ್ ಮಾಡ್ಬಿಟ್ಟು ಬಂದೆ.
ಹ್ಮ್. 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 ಹ್ಮ್.
ಅವ್ನು ನನ್ನ ಹತ್ರ ಯಾವಾಗ ಅಂದ್ರೆ ಅವ್ನು ಏನೇನ ಬೇಕಂದ್ರೆ ಕಾಲ್ ಮಾಡ್ತಾನೆ, ಫೋನ್ ಮಾಡಿ ಮಾತಾಡ್ತಾನೆ ಬ್ರೋ.
ಹ್ಮ್. ಇಷ್ಟೆಲ್ಲ ಇಟ್ಕೊಂಡು ಇವಾಗ ನಿಮ್ ಹುಡುಗಿ ಬರ್ತಾ ಇಲ್ಲ ಅಷ್ಟೇ.
ಹ್ಞೂ ಬ್ರೋ, ಫಸ್ಟ್ ಎಲ್ಲ ನಾನು ಅಂದ್ರೆ ಪ್ರಾಣ ಬ್ರೋ ಅವಳ್ಗ.
ಹ್ಮ್.
ನನ್ನ ಮುಂದ್ಗಡೆನೆ ಬ್ರೋ. ನಾನು ಸುಮ್ಮನೆ ಏನೋ ಪಾಲಿಟಲ್ಲೋ ಅಂತ ಒಂದ್ಸರಿ ಮನೆಗೆ ಎತ್ಕೊಂಡ್ ಹೋಗಿದ್ದೆ ಅವ್ರ ಮನೆಗೆ.
ಹ್ಮ್.
ಕುಡ್ದ್ ಬಿಡ್ತೀನಿ ನೀನ್ ಇಲ್ಲಾಂದ್ರೆ ಸತ್ತೋಗ್ಬಿಡ್ತೀನಿ ಅಂತ ಹೇಳ್ಬಿಟ್ಟಿದ್ದೆ ಬ್ರೋ.
ಹ್ಮ್.
ಅವಳು ಎತ್ಕೊಂಡ್ ಕುಡಿಯಕ್ ಗಂಟ್ಲು ಗಂಟ್ಲೊಳಗೂ ಇಟ್ಕೊಂಡ್ಬಿಟ್ಟಿದ್ಲು ಬ್ರೋ, ಕುಡ್ದು ನಾನು ಸತ್ತೋಗ್ತೀನಿ ನೀನ್ ಇದ್ ಬಿಡ್ಬೇಕಂದ್ರೆ ಅಂತ.
ಹ್ಮ್.
ನಾನು ರೀಸೆಂಟ್ ಆಗಿ ಸುಮ್ನೆ ಅವಳಿಗೆ ನಾನು ನಿನ್ ಬೇಡ ನಾನು ಬಿಟ್ಬಿಡ್ತೀನಿ ಅಂತ ನಾನು ಜಾಸ್ತಿ ದಿನ ಹೇಳ್ತಾ ಇದ್ದೆ. ಒಂದು ಹತ್ತತ್ರ ಒಂದ್ ಎರಡ್ ಮೂರ್ ತಿಂಗಳು ಅವಳಿಗೆ ಟಾರ್ಚರ್ ಕೊಟ್ಬಿಟ್ಟೆ ನಾನು.
ಹ್ಮ್.
ನೀನ್ ನಂಗೆ ಟಾರ್ಚರ್ ಕೊಡ್ತಿದ್ದೆ ಫುಲ್ಲು, ನಾನು ಬಿಟ್ಬಿಡ್ ನೀನು, ನಾನು ನಿನ್ ಫೋನ್ ಮಾಡ್ಬೇಡ ಮೆಸೇಜ್ ಮಾಡ್ಬೇಡ, ನಿನ್ನಿಂದಾನೇ ನನ್ನ ಲೈಫ್ ಹಿಂಗ ಆಗೋಯ್ತು, ನಾನೇನೋ ಅನ್ಬಿಟ್ಟು ಅವಳನ್ನ ಸುಮ್ನೆ ಕಾಮಿಡಿಗೆ ಅಂದೆ.
ಹ್ಮ್. ಹ್ಮ್.
ಅವಳು ಅದನ್ನ ಸೀರಿಯಸ್ ಆಗಿ ಎತ್ಕೊಂಡ್ಬಿಟ್ಟು ಕೈಯೆಲ್ಲ ಕಟ್ ಮಾಡ್ಕೊಳೋದು, ನನ್ ಮುಂದ್ಗಡೆ ಬ್ಲೇಡ್ ಅಲ್ಲಿ ಕೈಯೆಲ್ಲ ಕೊಯ್ಕೊಂಡ್ಬಿಟ್ಟಿದ್ದಲ್ಲ ಬ್ರೋ ಅವಳು.
ಹ್ಮ್. ಓ.
ಹ್ಮ್. ಬಟ್ ಇವತ್ತವರೆಗೂ ಬ್ರೋ ನನಗ್ ಗೊತ್ತಿಲ್ಲದೆ ನನ್ನ ನನ್ನ ಫೋನ್ ಮಾತ್ರ ಒಂದ್ ಸರಿ ಕೂಡ ಅವಳು ಟಚ್ ಮಾಡಿಲ್ಲ ಬ್ರೋ.
ಹ್ಮ್. ಹ್ಮ್.
ಕೇಳ್ತಾಳೆ ಫೋನ್ ಕೊಡ್ಮಾ ನಿನ್ ಹತ್ರ ನಿನ್ ಫೋನ್ ನೋಡ್ತೀನಿ ನಾನು. ನನ್ನ ಫೋನಲ್ಲಿ ಇವತ್ತಿಗೂ ಅಷ್ಟೇ ಬ್ರೋ, ಅವಳ ಫಿಂಗರ್ ಪ್ರಿಂಟ್ ಹಂಗೆ ಇದೆ ಬ್ರೋ.
ಹ್ಮ್.
ಅವಳ ಎರಡು ಕೈಯಲ್ಲಿ ಫಿಂಗರ್ ಪ್ರಿಂಟ್ ನನ್ನ ಫೋನಲ್ಲಿ ಹಂಗೆ ಇದೆ. ಇವತ್ ನಾನು ಅವಳ ಫೋನಲ್ಲಿ ಅಷ್ಟೇ ಬ್ರೋ, ತಿರ್ಗಿ ನನ್ನ ಫಿಂಗರ್ ಪ್ರಿಂಟ್ ಹಂಗೆ ಇದೆ.
ಹ್ಮ್. ಹ್ಮ್.
ಹ್ಮ್.
ಇಷ್ಟೆಲ್ಲ ಇಟ್ಕೊಂಡು ಮತ್ತೆ ಮದ್ವೆ ಆಗ್ದಿರ ಬಾ ಬೇರೆ ಹುಡುಗನ್ನ ಮದ್ವೆ ಆಗಿ ಅವ್ನ್ ಲೈಫು ಹಾಳು, ನಿಮ್ ಲೈಫು ಹಾಳು, ಅವಳ ಲೈಫು ಎಲ್ಲ.
ಹಾ. ಹಂಗೆ ಇರಿ ಒಂದ್ ನಿಮಿಷ. ಹಾ ಹಾ.
ಆ?